Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ದಾನಗಳಲ್ಲಿ ಶ್ರೇಷ್ಠ ದಾನ ಅಕ್ಷರದಾನ. ಅಕ್ಷರಜ್ಞಾನ ಪಡೆದವರು ಈ ಪ್ರಪಂಚವನ್ನೇ ಬದಲಿಸುವ ಶಕ್ತಿ ಹೊಂದುತ್ತಾರೆ. ಅಂತಹ ಅಕ್ಷರಜ್ಞಾನ ನೀಡಿ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವವರು ಶಿಕ್ಷಕರು ಎಂದು ಕ್ಷೇತ್ರ ಸಮನ್ವಯಾಧಿಕಾರಿ ಯು ಬಿ ದರ್ಕಾರ್ ಅವರು ಹೇಳಿದರು. ಮುದ್ದೇಬಿಹಾಳ ತಾಲೂಕಿನ ಕಂದಗನೂರು ಗ್ರಾಮದ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯ ನಲಿ ಕಲಿ ಕೊಠಡಿ ಉದ್ಘಾಟನೆ, ಶಾಲಾ ಬೆಳ್ಳಿ ಮಹೋತ್ಸವ, ಹಳೆಯ ವಿದ್ಯಾರ್ಥಿಗಳ ಮತ್ತು ದಾನಿಗಳ ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಶಿಕ್ಷಕ ಈ ದೇಶದ ರಕ್ಷಕ. ಎಲ್ಲ ವ್ಯಕ್ತಿಗಳಿಗಿಂತ ಪವಿತ್ರವಾದ ವೃತ್ತಿ ಶಿಕ್ಷಕ ವೃತ್ತಿ. ಹಿಂದೆ ಗುರು ಶಿಷ್ಯರ ಸಂಬಂಧ ಸಾಕಷ್ಟು ಗಟ್ಟಿಯಾಗಿರುತ್ತಿತ್ತು. ಸದ್ಯದ ದಿನಮಾನಗಳಲ್ಲಿ ಗುರು ಶಿಷ್ಯರ ಬಾಂಧವ್ಯ ಕಡಿಮೆಯಾಗುತ್ತಿದೆ. ಶಿಕ್ಷಣ ವ್ಯಾಪಾರೀಕರಣದತ್ತ ಸಾಗುತ್ತಿದೆ. ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲ. ಸಾಕಷ್ಟು ಪ್ರತಿಭಾನ್ವಿತ ಶಿಕ್ಷಕರು ಇಲ್ಲಿ ಸೇವೆ ಸಲ್ಲಿಸುತ್ತಾರೆ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ದಿನೇ ದಿನೇ ಕ್ಷೀಣಿಸುತ್ತಿದೆ. ಹಣ ಕಟ್ಟಿ ತಮ್ಮ ಮಕ್ಕಳನ್ನ ಖಾಸಗಿ ಶಾಲೆಯಲ್ಲಿ ಓದಿಸುವ ಪಾಲಕರು ಕೂಡಲೇ ಬದಲಾಗಬೇಕು, ಸರ್ಕಾರಿ ಶಾಲೆಯಲ್ಲಿ ಓದಿಸಲು ಮುಂದಾಗಬೇಕು ಎಂದರು.
ಶಿಕ್ಷಕರಿಗೆ ಒಂದು ಕೈ ಬಲಪಡಿಸೋಣ ಅಂತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲ ಈ ಒಂದು ಕಾರ್ಯಕ್ರಮ ಮಾಡಿದ್ರಲ್ಲ, ತಮಗೆ ಇಲಾಖೆ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಗುರು ಶಿಷ್ಯರ ಸಂಬಂಧ ತುಂಬಾ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ವ್ಯಾಪಾರೀಕರಣ ದೃಷ್ಟಿಯಲ್ಲಿ ನಾವೆಲ್ಲ ಏನಪ್ಪಾ ಅಂತಂದ್ರೆ ಯಾಂತ್ರಿಕ ಬದುಕಿನಲ್ಲಿ ಆ ಸಂಬಂಧಕ್ಕೆ ಒಂದ್ ಸ್ವಲ್ಪ ಕಡಿಮೆ ಆಗ್ತಾ ಇತ್ತು. ಸೊ ಮತ್ತೆ ಈ ಒಂದು ಪರಂಪರೆ ತಮ್ಮ ಮುಖಾಂತರ ಈ ಕಂದಗನೂರು ಶಾಲೆಯಲ್ಲಿ ಮುಂದುವರಿತಾ ಇದೆ. ಇದೊಂದು ಒಳ್ಳೆ ಬೆಳವಣಿಗೆ. ಗುರು ಶಿಷ್ಯ ಪರಂಪರೆ ಹೀಗೆ ಮುಂದುವರೆದು ಆ ಒಬ್ಬ ಗುರುವಿಗೆ ನಿಜವಾಗಿ ಇವತ್ತು ಆ ಸಾರ್ಥಕ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಅವರ ಬದುಕು, ಎಲ್ಲರ ಬದುಕು ಸಾರ್ಥಕ ಆಗುವುದು ಇಂಥ ಒಂದು ಸಂದರ್ಭದಲ್ಲಿ ನಾವು ಎಷ್ಟು ಕಾಣಿಕೆಗಳನ್ನು ಕೊಟ್ಟರು ಸಾಲನು ಸಾಲದು, ಅದು ಅದು ಕ್ಷಣಿಕ, ಅದು ಮರೆತು ಹೋಗ್ತೀವಿ. ಆದ್ರೆ ಗುರುವಿಗೆ ಯಾವತ್ತೂ ಏನಪ್ಪಾ ಅಂತಂದ್ರೆ ನಮ್ಮ ಜೀವನ ಪರ್ಯಂತ ಭೇಟಿಯಾದಾಗ ಹೇಗಿದ್ದೀರಾ ಸರ್ ಅಂತಕ್ಕಂಥದ್ದು ಒಂದು ಒಳ್ಳೆ ಪ್ರೀತಿಯಿಂದ ಒಂದು ಮಾತು ಕೇಳ್ತೀವಲ್ಲ, ಅಂತ ಒಂದು ಮಾತಿನಲ್ಲೇ ನಮ್ಮ ಗುರು ಶಿಷ್ಯರ ಸಂಬಂಧ ಆ ನಿರಂತರವಾಗಿ ಸಾಗ್ತಾ ಇದೆ. ಆ ಒಂದು ಗುರು ಶಿಷ್ಯರ ಪರಂಪರೆಯನ್ನ ತಾವೆಲ್ಲ ಮುಂದುವರಿಸಲಿಕ್ಕೆ ಇವತ್ತು ಸಾಕ್ಷಿಯಾಗಿದ್ರಿ. ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಎಲ್ಲ ಊರಿನ ಹಿರಿಯರು, ಇಪ್ಪತ್ತೈದು ವರ್ಷ ಈ ಶಾಲೆ ಪ್ರಾರಂಭ ಆಗಿದೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಎಲ್ಲ ಹಿರಿಯರು ಜಾತಿ ಭೇದ ಧರ್ಮ ಯಾವುದನ್ನು ಇಲ್ಲಾರ್ದೆ ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದಿರಿ. ತಾವೆಲ್ಲ ಇಲ್ಲಿ ವೇದಿಕೆ ಮುಂಭಾಗದಲ್ಲಿ ವೇದಿಕೆ ಮೇಲೆ ಸಾಕ್ಷಿ ಇದ್ದೀರಿ. ಇಂಥ ಕಾರ್ಯಕ್ರಮಗಳು ಆ ಬಹಳಷ್ಟು ಆಗ್ಬೇಕು. ಜೊತೆಗೆ ನನ್ನೊಂದು ಕಳಕಳಿ ಇದೆ, ಆ ನಮ್ಮ ಎಲ್ಲ ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲ, ಯಾವುದೇ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲ. ನೀವು ಬೇರೆ ಶಾಲೆಗಳಿಗೆ ಹಣವನ್ನು ಕೊಟ್ಟು ಖಾಸಗಿ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನು ಕಳಿಸ್ತಿದ್ರೆ ಅಂದ್ರೆ ದಯವಿಟ್ಟು ಈ ವರ್ಷಕ್ಕೆ ನಿಮ್ಮದು ಮೊಟಕುಗೊಳಿಸ್ಬೇಕು. ಯಾವುದೇ ಇರಲಿ, ಉರ್ದು ಮಾಧ್ಯಮ ಇರಲಿ, ಕನ್ನಡ ಮಾಧ್ಯಮ ಇರಲಿ, ಆಂಗ್ಲ ಮಾಧ್ಯಮ ಇರಲಿ, ಬೇರೆ ಯಾವುದೇ ಮಾಧ್ಯಮ ಇರಲಿ, ನಿಮ್ಮೂರಿನಲ್ಲಿ ಅಂತ ಎಲ್ಲ ಶಿಕ್ಷಣ ಕೊಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಶಿಕ್ಷಕರು ಶಾಲೆ ಇರುವಾಗ ತಾವು ಯಾಕೆ ಬೇರೆ ಊರಿಗೆ ತಮ್ಮ ಮಕ್ಕಳನ್ನು ಕಳಿಸ್ತಾ ಇದ್ರಿ? ದಯವಿಟ್ಟು ಅದಕ್ಕೆ ಈ ವರ್ಷಕ್ಕೆ ತಾವು ಕೊನೆಗಾಣಿಸಿ ಮುಂದಿನ ವರ್ಷದಲ್ಲಿ ನಮ್ಮ ಕಂದಗನೂರು ಶಾಲೆಯಲ್ಲಿ ನಾನು ಬಹಳ ಸಲ ನೋಡ್ತಾ ಇದ್ದೀನಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಿಗೂ ಭೇಟಿ ಕೊಟ್ಟಿದ್ದೀನಿ ಮತ್ತು ಈ ಉರ್ದು ಶಾಲೆಗಳನ್ನು ಸುಮಾರು ಬಾರಿ ಈಗಾಗಲೇ ನಾನು ಭೇಟಿ ಕೊಟ್ಟಿದ್ದೀನಿ. ಆದ್ರೆ ಅಲ್ಲಿ ಕಾಣ್ತಾ ಇರೋದು ಕೊರತೆ ಏನಪ್ಪಾ ಅಂತಂದ್ರೆ ಮಕ್ಕಳ ಸಂಖ್ಯೆ. ಪ್ರಾಥಮಿಕ ಶಾಲೆಯಲ್ಲೂ ಕೂಡ ಒಂದು ಎಪ್ಪತ್ತು ಮಕ್ಕಳು ಅಷ್ಟೇ ಕಾಣ್ತಾ ಇದೆ. ಆದ್ರೆ ಈ ಊರಿನ ಮಕ್ಕಳೆಲ್ಲ ಸುಮಾರಾಗಿ ಬೇರೆ ಊರಿಗೆ ಹೋಗ್ತಾ ಇದೆ. ಸೊ ಯಾಕೆ ನೀವು ಮಕ್ಕಳನ್ನ ಬೇರೆ ಊರಿಗೆ ಕಳಿಸಿ ನಿಮ್ಮ ಒಂದು ಮಕ್ಕಳ ಒಂದು ರಕ್ಷಣೆ ಬಗ್ಗೆನೂ ತಾವು ಯೋಚನೆ ಮಾಡಬೇಕು. ಸಾಕಷ್ಟು ನಾವು ಇವತ್ತು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ, ಜೊತೆಗೆ ನಮ್ಮ ಸುತ್ತಮುತ್ತ ಘಟನೆಗಳು ಎಷ್ಟೋ ನಡೀತಾ ಇವೆ. ಬಸ್ ಪಲ್ಟಿ ಆಯ್ತು, ಏನೇನೋ ಆಯ್ತು ಅಂತಕ್ಕಂಥದ್ದು. ಅಂತ ಅವಘಡಗಳನ್ನ ತಪ್ಪಿಸಲಿಕ್ಕೆ ನಮಗೆ ಇರ್ತಕ್ಕಂಥ ಒಂದು ಪರ್ಯಾಯ ಮಾರ್ಗ ಯಾವ್ದಂದ್ರೆ ನಮ್ ನಮ್ಮ ಮಕ್ಕಳು ನಮ್ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಒಂದು ಪ್ರದೇಶದ ಸರ್ಕಾರಿ ಶಾಲೆಗಳಿಗೆ ಕಲಿಸೋದು. ನಮ್ಮ ಆ ಶಿಕ್ಷಣ ಇಲಾಖೆ ಒಂದು ಕಾರ್ಯಕ್ರಮನ ಅದನ್ನೇ ಪ್ರತಿ ಕಿಲೋಮೀಟರ್ಗೆ ಒಂದು ಕಿರಿಯ ಪ್ರಾಥಮಿಕ ಶಾಲೆ, ಮೂರು ಕಿಲೋಮೀಟರ್ಗೆ ಒಂದು ಹಿರಿಯ ಪ್ರಾಥಮಿಕ ಶಾಲೆ, ಐದು ಕಿಲೋಮೀಟರ್ಗೆ ಒಂದು ಪ್ರೌಢಶಾಲೆ, ಇದನ್ನ ಆ ಈ ರೀತಿ ಸ್ಥಾಪನೆ ಮಾಡುವ ಉದ್ದೇಶನೇ ಅದನ್ನೇ. ತಮ್ಮ ಮಕ್ಕಳು ಮುಂದಿನ ಆ, ದೂರದ ಸ್ಥಳಗಳಿಗೆ ಹೋಗಬಾರ್ದು, ಯಾವುದೇ ಏನಪ್ಪಾ ಅಂತಂದ್ರೆ ಅವಘಡಗಳು ಸಂಭವಿಸಬಾರ್ದು ಅಂತಕ್ಕಂಥದ್ದು. ತಾವೆಲ್ಲ ಇವತ್ತು ಏನ್ ಮಾಡ್ತಾ ಇದೀರಿ ಅಂದ್ರೆ ಇಪ್ಪತ್ತು ಕಿಲೋಮೀಟರ್ ಅಥವಾ ಮೂವತ್ತು ಕಿಲೋಮೀಟರ್ ದೂರದ ಒಂದು ಸ್ಥಳಗಳಿಗೆ ತಮ್ಮ ಮಕ್ಕಳನ್ನ ಕುರಿ ತುಂಬಿದಂಗ ತುಂಬತಕ್ಕಂಥ ಬಸ್ಸುಗಳಲ್ಲಿ ತಾವೆಲ್ಲ ಹತ್ತಿಸಿ ಕಳಿಸ್ತಾರೆ. ಆ ಮಕ್ಕಳು ಬರುವವರೆಗೆ ಎಷ್ಟು ಸುರಕ್ಷಿತ ಅಂತಕ್ಕಂಥದ್ದು ನಮ್ಗೆಲ್ಲ ಪಾಲಕರಿಗೆ ಚಿಂತೆ ಇರ್ತದೆ. ದಯವಿಟ್ಟು ಆ ಎಲ್ಲ ವ್ಯವಸ್ಥೆಯನ್ನು ತಪ್ಪಿಸ್ಬೇಕಾದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ನಿಮ್ಮ ಮಕ್ಕಳು ನಿಮ್ಮ ಊರಿನ ಶಾಲೆಗಳಲ್ಲಿ ಎಲ್ಲವೂ ಆ ಕಳಿಸ್ತಕ್ಕಂಥ ವ್ಯವಸ್ಥೆ ತಮ್ಮಿನಿಂದ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಕಳಕಳಿ ವಿನಂತಿ. ಅದು ನಾನೊಬ್ಬ ಇಲಾಖೆ ಮುಖ್ಯಸ್ಥನಾಗಿ ಆ ತಮಗೆ ಆ ನಂದೊಂದು ವಿನಂತಿ ಏನಂದ್ರೆ, ನಿಮ್ಮ ನಿಮ್ಮ ಊರಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ನಿಮ್ಮ ಊರಲ್ಲೇ ಇರ್ಬೇಕು, ಬೇರೆ ಊರಿಗೆ ಹೋಗ್ಬಾರ್ದು. ಇಲ್ಲ ನಿಮ್ಗೆ ಅಷ್ಟಕ್ಕೂ ಮೀರಿ ನಿಮ್ಮ ಮಕ್ಕಳ ಪಾಂಡಿತ್ಯ ಅದಕ್ಕಿಂತ ಜಾಸ್ತಿ ಇತ್ತಂದ್ರೆ ನನ್ ತೊಂದರೆ ಇಲ್ಲ. ದಯವಿಟ್ಟು ಆ ನಿಟ್ಟಿನಲ್ಲಿ ತಾವೆಲ್ಲ ಆಲೋಚನೆ ಮಾಡಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಇನ್ನಷ್ಟು ಹೆಚ್ಚು ಹೆಚ್ಚಾಗಿ ನಮ್ಮ ಮಕ್ಕಳ ಬಾಳಿನಲ್ಲಿ ತಾವೆಲ್ಲ ಒಂದು ಹೊಸ ಆಶಾಕಿರಣ ಮೂಡಿಸ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸ್ತಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರಿಗೂ ಸಹಶಿಕ್ಷಕ ವರ್ಗಕ್ಕೂ ಅಭಿನಂದಿಸಿ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಿಎಸ್ ಮುದ್ನೂರವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಗ್ರಾಮಸ್ಥರು ಕೈಜೋಡಿಸುತ್ತಿರುವುದು ಹೆಮ್ಮೆಯ ವಿಷಯ ಎಂದರು.
ಶಾಲೆಯ ಮುಖ್ಯ ಶಿಕ್ಷಕ ಸಂಗಮೇಶ್ ಹಿರೇಮಠ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಎನ್ಎಸ್ ತುರುಡಗಿ, ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಎನ್ಎಸ್ ಹಿರೇಮಠ್, ನಾಲತ್ವಾಡದ ಉರ್ದು ಶಾಲಾ ಮುಖ್ಯಗುರು ಎಚ್ ಎಚ್ ಖಾಜಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಾಲಾ ಅಭಿವೃದ್ಧಿಗೆ ಸಹಾಯ ಹಸ್ತ ಚಾಚಿದ ಗ್ರಾಮದ ದಾನಿಗಳಿಗೆ ಮತ್ತು ಹಳೆಯ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವಿದ್ಯಾರ್ಥಿನಿ ಗಂಗಾಶ್ರೀ ಹಿರೇಮಠ್ ಪ್ರಾರ್ಥನೆ ಮತ್ತು ಸ್ವಾಗತ ಗೀತೆ ಹಾಡಿದರು. ಗ್ರಾಮ ಪಂಚಾಯಿತಿ ಸದಸ್ಯೆ ಅಮೀನಾ ಮೊಕಾಶಿ, ಸಿಆರ್ಸಿಗಳಾದ ಎಂಎಸ್ ಕೆಂಬಾವಿ, ಎಐ ಮುದ್ದೇಬಿಹಾಳ್, ಎಸ್ಡಿಎಂಸಿ ಅಧ್ಯಕ್ಷ ಹುಸೇನ್ ಬಸಾ ನಾಯ್ಕೋಡಿ, ಗೌರವಾಧ್ಯಕ್ಷ ದಸ್ತಗೀರ್ ಸಾಬ್ ನಾಯ್ಕೋಡಿ, ಉಪಾಧ್ಯಕ್ಷೆ ರಂಜಾನ್ ಬಿ ನಾಯ್ಕೋಡಿ, ಗ್ರಾಮದ ಪ್ರಮುಖರಾದ ಹಸನ್ ಸಾ ನಾಯ್ಕೋಡಿ, ಬಂದಗಿ ಸಾಬ್ ಮುಗ್ಗಿಹಾಳ್, ಶಿವನಗೌಡ ಶಿವಣಗಿ, ಅಮ್ಮನಗೌಡ ಬಿರಾದಾರ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಶಿಕ್ಷಕಿಯರಾದ ಜಯಶ್ರೀ ಮಠ್ ಮತ್ತು ಹೇಮಾ ಬಿರಾದಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಗಳನ್ನು ಶ್ರೀಚರಣ ಕೆರೆಯುತ್ತಿರುವೆ, ಶ್ರೀಚರಣ ಕೆರೆಯುತ್ತಿರುವೆ ಎನ್ನುತ್ತಾ ಈ ಒಂದು ಸಂಭ್ರಮದ ಕಾರ್ಯಕ್ರಮಕ್ಕೆ ಅತಿಥಿಗಳನ್ನ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿಗಳು ಪುಷ್ಪಾರ್ಚನೆಯನ್ನ ಮಾಡುವುದರ ಮೂಲಕ ಎಲ್ಲ ಗುರು ಹಿರಿಯರನ್ನ ಹಾಗೆ ಹಳೆ ವಿದ್ಯಾರ್ಥಿಗಳ ಪದಾಧಿಕಾರಿಗಳನ್ನ ಮತ್ತು ಇಲಾಖೆಯ ಅಧಿಕಾರಿಗಳನ್ನ
ಜನರವರು ಕಂದಗನವರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಇಲ್ಲಿ ನಾವು ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಅಜ್ಜರ ಒಂದು ಅಮೃತ ಪಾದಹಸ್ತ ವೇದಿಕೆಯನ್ನ ಪಾವನಗೊಳಿಸ್ತಾ ಇದೆ ಅಂತಕ್ಕಂಥ ಆಶಯ ನಮ್ಮಲ್ಲಿ.
तुमिया रंग सबेला द्या तुमया विनायका हो सिद्ध गणेश विनायका हो सिद्ध गणेश. आ पक्षी गाठी.
ಜ್ಞಾನವ ಅರಸಿ ಬಂದ ಯಾತ್ರಿಕರು ನಾವು, ನೂರಾರು ಕನಸಿನ ಪುಸ್ತಕವ ಹೆಗಲಗೇರಿಸಿ ಆತ್ಮವಿಶ್ವಾಸದ ಸಮವಸ್ತ್ರ ವಸ್ತ್ರವ ಧರಿಸಿ ನವ ಗೆಳೆತನದ ಹೊಳೆಯ ಹರಿಸಿ ಹೊಸದೊಂದು ಚೇತನದೊಂದಿಗೆ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂತಹ ಎಲ್ಲ ಗಣ್ಯ ಮಹನೀಯರನ್ನ ಹಾಗೂ ಈ ಕಾರ್ಯಕ್ರಮಕ್ಕೆ ಅಣಿಯಾಗಿರ್ತಕ್ಕಂತಹ ಎಲ್ಲ ಸರ್ವ ಜನರನ್ನ ಸ್ವಾಗತ ಮತ್ತು ಪುಷ್ಪಾರ್ಪಣೆಯನ್ನ ಗೈಯಲು ಬರುತ್ತಿದ್ದಾರೆ ಶ್ರೀಯುತ ಎನ್ ಎಸ್ ಹಿರೇಮಠ್ ಸರ್ ಅವರು. ಪ್ರೀತಿ ಇಲ್ಲದ ಮೇಲೆ ಹೂ ಅರಳಿತು.
ಈ ಶಾಲೆ ಐವತ್ತನೇ ಸಂಭ್ರಮವನ್ನ ಕಾಣಲಿ ಅಂತಕ್ಕಂಥ ಆಶಯ ನಮ್ಮದಾಗಿದೆ. ನಲಿಕಲಿ ಶಾಲೆಯ ಕೋಣೆ ಇದೀಗ ಮಕ್ಕಳು ಬುನಾದಿ ಹಂತವನ್ನ ಇಲ್ಲಿ ಮುಟ್ತಾ ಇದ್ದಾರೆ. ಈ ಬುನಾದಿ ಹಂತ ಮಕ್ಕಳ ಭವಿಷ್ಯವನ್ನ ರೂಪಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನ ವಹಿಸ್ತಾ ಇದೆ.
ವಿದ್ಯಾರ್ಥಿಗಳು ಶಾಂತ ರೀತಿಯಿಂದ ಕುಂದಿರ್ಬೇಕು.
ದಯವಿಟ್ಟು ಮಕ್ಕಳೇ, ಪ್ಲೀಸ್. ಸ್ಟಿಕ್ ತರ್ತೀವಿ ಈಗ. ಸ್ಟಿಕ್ ಬೇಕಾ? ಮಕ್ಕಳೇ, ಮಕ್ಕಳೇ, ಆಯ್ತಾ? ಶಬಾಷ್. ದಿನಾ ಶಾಲೆಗೆ ಬರಬೇಕು, ದಿನಾ ಚೆನ್ನಾಗಿ ಓದ್ಬೇಕು. ನಿಮ್ಗೋಸ್ಕರ ಇಲ್ಲಿ ಹೊಸದೊಂದು ಕ್ಲಾಸ್ ರೂಮ್ ಓಪನ್ ಆಗಿದೆ. ಅದ್ರ ಒಳಗಡೆ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ, ರೈಟ್? ನಮ್ಮೆಲ್ಲ ಒಂದು ಶಾಲೆಗಳಿಗೆ ಎಲ್ಲರ ಒಂದು ಜೋರ ಚಪ್ಪಾಳೆ.
ಈ ಶಾಲೆ ಹತ್ತೊಂಬತ್ ನೂರ ತೊಂಬತ್ತೆಂಟರಲ್ಲಿ ಜೂನ್ ಮೊದಲನೇ ವಾರದಲ್ಲಿ ಶಾಲೆ ಪ್ರಾರಂಭ ಆಯಿತು. ಆ ಪ್ರಾರಂಭ ಆದಾಗ ನಮ್ಮ ಕಂದನೂರಿನ ಹಿರಿಯ ಶಿಕ್ಷಣ ಪ್ರೇಮಿಗಳಾದಂಥ ಶ್ರೀ ಎಸ್ ಎಸ್ ಹೂಗಾರಗಳ ಸರ್ಗಳವರೇ ಈ ಶಾಲೆಗೆ ಪ್ರಾರಂಭವನ್ನು ಮಾಡಲಿಕ್ಕೆ ಅವರೇ ಮುನ್ನುಡಿ ಆದರು. ಆ ಅವರು ಮಹಾ ಪುಣ್ಯವಂತರು. ಅವರು ನಮಗೆ ಶಾಲೆಯ ಪ್ರಾರಂಭವನ್ನು ಮಾಡಿಕೊಟ್ಟ ಕೈಗುಣದಿಂದ ಇಲ್ಲಿವರೆಗೂ ಇಪ್ಪತ್ತೈದು ವರ್ಷಗಳು ಎಲ್ಲೂ ಚಾಚು ತಪ್ಪದೆ ಎಲ್ಲ ಶಾಲೆಗಳು ಉನ್ನತ ಮಟ್ಟಕ್ಕೆ ಏರ್ಲಿಕ್ಕೆ ಅವರ ಒಂದು ಪಾದವನ್ನ, ಅವರ ಕೈಗುಣನೇ ನಮಗೆ ಒಂದು ಒಳ್ಳೆಯ ಒಂದು ಕಾರಣೀಭೂತ ಆಯಿತು ಅಂತ ಹೇಳ್ತಾ ಇದ್ದೇನೆ. ಮತ್ತು ಈ ನಮ್ಮ ಶಾಲೆ ಪ್ರಪ್ರಥಮಗೆ ಪ್ರಾರಂಭವಾದಾಗ ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಹನ್ನೆರಡು ಗಂಡು, ಹತ್ತು ಹೆಣ್ಣು ಮಕ್ಕಳಿದ್ದು, ಒಟ್ಟು ಇಪ್ಪತ್ನಾಲ್ಕು ಮಕ್ಕಳಿಂದ ಈ ಶಾಲೆ ಪ್ರಾರಂಭ ಆಯಿತು. ಆವಾಗ ನಮಗೆ ಸ್ಥಳಾವಕಾಶ ಇಲ್ಲದಿದ್ದಾಗ ಈ ಊರಿನಲ್ಲಿ ಒಂದು ಕೋಣೆಯನ್ನು ಕೊಟ್ಟಿದ್ರು, ಅಲ್ಲಿ ಪ್ರಾರಂಭ ಮಾಡಿದ್ವಿ. ಅಲ್ಲೇ ಎ ಎಂ ಮುದಿಮನಿ ಸರ್ಗಳು, ನಾವು, ಅವರು ಕೂಡಿ ಆ ಶಾಲೆಯನ್ನ ಮುಂದೆ ಪ್ರಾರಂಭ ಚಲೋ ಆಯ್ತು. ಅಲ್ಲಿಂದ ಮುಂದೆ ಈ ಶಾಲೆಯನ್ನ ಪ್ರಾರಂಭ ಮಾಡಬೇಕಾದ್ರೆ ನಮ್ಮ ಇಸ್ಲಾಮಿಕ್ ಈ ಸಮಿತಿಯವರು ಇದ್ರಲ್ಲ, ಮುಸ್ಲಿಂ ಬಾಂಧವರು ಎಲ್ಲರೂ ಸೇರಿ ಎಷ್ಟು ಒಗ್ಗಟ್ಟಪ್ಪ ಅಂತಂದ್ರೆ ಅವ್ರಿವ್ರ ಅನ್ನೋದು ಹೆಸರು ಹೇಳದೆ ನಮ್ಮ ಒಬ್ರು ಅಥವಾ ಇಬ್ಬರು ಹೇಳಕ್ ಅವಕಾಶ. ನಮ್ಮ ತಸ್ಕೀರ ಸಾಬ್ ನಾಯ್ಕೋಡಿ ಅವರು ಅವರು ಈ ಶಾಲೆಗೆ ತಮ್ಮ ಬಂಧು ಬಳಗ, ತಮ್ಮ ನಾಯ್ಕೋಡಿ ಬಂದು ಎಲ್ಲರೂ ಕೂಡಿರಿ ಏನ್ ಮಾಡಿದ್ರಪ್ಪ ಅಂದ್ರ ನಮ್ಮ ಮೌಲಾ ಸಾಬ್ ಶ್ರಮದಿಂದ ಇದಕ್ಕೆ ಬಹಳ ಶ್ರಮ ವಹಿಸ್ಯಾರ. ಅವ್ರವ್ರ ಬೆವರು ಕೂಡ ಒಂದೊಂದು ರಕ್ತವನ್ನು ಕೂಡ ಅವರಲ್ಲಿ ಸ್ವ ಬಾಳಿನ ಶ್ರಮಿಸಿ ಈ ಶಾಲೆಯನ್ನ ಕಟ್ಟಬೇಕಾದ್ರ ಬಹಳ ಅತ್ಯಂತ ಶ್ರಮ ವಹಿಸಿದ್ರು. ಮುಂದೆ ಜಾಗ ಕೊಟ್ಟರು ನಮಗೆ ಸ್ಥಳವಿರ್ಲಿಲ್ಲ. ಆವಾಗ ಏನಾಯ್ತು ಅಂದ್ರೆ ದಸ್ಕೀರ್ ಸಾಹೇಬ್ನವರು ಅವ್ರು ಕೂಡ ಸಿ ಎಸ್ ನಾರಗೋಡ್ ಸಾಹೇಬರು ಕೂಡ ಅವ್ರು ಬಹಳ ಆತ್ಮೀಯರಾಗಿದ್ರು.
ಶಿಕ್ಷಕರಲ್ಲಿಯೂ ಕೂಡ ಇಂಥ ಒಂದು ಕಲೆ ಇರ್ತಿದೆ ಅನ್ನುವಂಥದ್ದನ್ನ ಇವತ್ತ ತೋರ್ಪಡಿಸಿಕೊಂಡಿರ್ತಕ್ಕಂಥ ನಮ್ಮ ಶಿಕ್ಷಕರು ಅವರಿಗೆ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಒಂದು ಧನ್ಯವಾದಗಳನ್ನ ಹೇಳ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ. ಯಾಕಂದ್ರೆ ಯಾರು ಒಳ್ಳೆಯ ಕೆಲಸವನ್ನ ಮಾಡ್ತಾರೆ ಅವರ ಬೆನ್ನು ತಟ್ಟುವಂತ ಕೆಲಸವನ್ನ ನಾವು ಮಾಡಿದಾಗ ಮಾತ್ರ ಅವರಿಗೆ ಇನ್ನಷ್ಟು ಒಳ್ಳೆಯ ಕೆಲಸವನ್ನ ಮಾಡ್ಲಿಕ್ಕೆ ಪ್ರೋತ್ಸಾಹ ಸಿಕ್ಕಾಗುತ್ತೆ. ಆ ಕಾರಣಕ್ಕಾಗಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ, ಆ ಈಗ ಹಳೆ ವಿದ್ಯಾರ್ಥಿಗಳು ತಾವು ಕಲಿತಂತ ಶಾಲೆ ಇನ್ನಷ್ಟು ಬೆಳೀಲಿ, ಉತ್ತರೋತ್ತರವಾಗಿ ಬೆಳೀಲಿ. ಈ ತಾಲೂಕಿನಲ್ಲಿ ಒಂದು ನಮ್ಮ ಶಾಲೆ, ಉರ್ದು ಶಾಲೆ ಒಂದು ಮಾದರಿ ಶಾಲೆ ಆಗಲಿ ಅನ್ನುವಂತ ನಿಟ್ಟಿನಲ್ಲಿ ತಾವೆಲ್ಲರೂ ಮನಸ್ಸು ಮಾಡಿ ಈ ಕಾರ್ಯಕ್ರಮಕ್ಕಾಗಿರ್ಬೋದು ಅಥವಾ ಈ ಶಾಲೆಯ ಶ್ರೇಯೋಭಿವೃದ್ಧಿಗಾಗಿರ್ಬೋದು ತಾವೆಲ್ಲರೂ ಕೂಡ ಏನು ದಾನವನ್ನಾಗಿ ಕೊಟ್ಟಿದ್ದೀರಲ್ಲ, ನಿಮ್ಮ ಕೈಗಳು ಕೂಡ ಮುಂದಿನ ದಿನಮಾನಗಳಲ್ಲಿ ಕೂಡ ಇನ್ನೂ ಹೆಚ್ಚು ಹೆಚ್ಚಾಗಿ ದಾನವನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಆ ಭಗವಂತ ತಮಗೆ ಆ ಸಾಮರ್ಥ್ಯ ಕೊಡ್ಲಿ ಅಂತ ಹೇಳಿ ತಮಗೂ ಕೂಡ ಈ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇನ್ನು ನಮ್ಮ ಧರಿಕಾರ ಸರ್ ಹೇಳಿದಾಗ ಇಲ್ಲಿ ಶಾಲೆಯ ಭೌತಿಕ ಅಭಿವೃದ್ಧಿಯನ್ನ ಮಾಡಿದೀವಿ, ಆದ್ರೆ ಈ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳ ಬೌದ್ಧಿಕ ಅಭಿವೃದ್ಧಿಗೂ ಕೂಡ ತಾವೆಲ್ಲರೂ ಕೂಡ ಸಹಾಯ ಸಹಕಾರವನ್ನ ನೀಡಬೇಕಾಗತ್ತ. ಯಾಕಂದ್ರೆ ಇಷ್ಟೆಲ್ಲ ಮಾಡಿ ಸುಮಾರು ಐದು ಕೋಣೆ ಅದಾವ, ಆಮೇಲೆ ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಈ ಶಾಲೆ ನಲಿ ಕಲಿ ಕೊಠಡಿ ಇರ್ಬೋದು ಅಥವಾ ಒಂದು ಇಲ್ಲಿರ್ತಕ್ಕಂಥ ಒಂದು ಕೊಠಡಿ ಇರ್ಬೋದು.
ಮುಖ್ಯ ಕಾರಣ ಬಹುತೇಕ ಎಸ್ ಎಂ ಹಿರೇಮಠ ಗುರುಗಳಲ್ಲಿರ್ತಕ್ಕಂಥ ಸದ್ಗುಣ, ವಿನಯವಂತಿಕೆ, ದೊಡ್ಡಸ್ತನ, ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಕಾಣುವಂತ ಸ್ವಭಾವ. ವಿದ್ಯಾರ್ಥಿಗಳೇ, ದಯವಿಟ್ಟು ಕೇಳ್ರಿ, ನಿಮ್ಮ ಮಕ್ಕಳು ನಿಮ್ಮ ಗುರುವಿನ ಬಗ್ಗೆನೇ ಮಾತಾಡಕತ್ತೀವಿ ನಾವು. ಇಲ್ಲಿ ತನಕ ಬಹುತೇಕ ಎಲ್ಲರೂ ಈ ಎಸ್ ಎಂ ಹಿರೇಮಠ ಗುರುಗಳು ಇಪ್ಪತ್ತೈದು ವರ್ಷ, ಇಪ್ಪತ್ನಾಲ್ಕು ವರ್ಷ ಮುಗಿಸಿ ಇಪ್ಪತ್ತೈದು ವರ್ಷಕ್ಕೆ ಕಾಲು ಇಲ್ಲಿ ಇಟ್ಟು ಸೇವೆ ಮಾಡ್ತಾ ಇದ್ದಾರೆ. ನಮ್ಗೆ ಯಾರಿಗೂ ಗೊತ್ತಿದ್ದಿಲ್ಲ. ನಾವ್ ಹೇಳ್ಬೇಕಂದ್ರೆ ಅವ್ರು ಬ್ಯಾಡ್ ಬಿಡ್ರಿ ಸರ ಅಂದ್ರು. ಆದ್ರೆ ನಾವು ಅವ್ರಿಗೆ ಒತ್ತಾಯ ಮಾಡ್ಕೊಂಡು ಅವ್ರ ಪರ್ಮಿಷನ್ ತಗೊಂಡ್ ಹೇಳ್ತಾ ಇದ್ದೇವೆ. ಬಹುತೇಕ ಒಂದು ಕುಟುಂಬದಲ್ಲಿ ತಂದೆ ತಾಯಿ ಮಕ್ಕಳು ಕನಿಷ್ಠ ಅಂದ್ರೆ ಒಂದು ಆರೇಳು ತಿಂಗಳ ಇರುವುದು ಬಹಳ ಅಪರೂಪ. ಮನಸ್ತಾಪ ಬರ್ತಾವ, ವ್ಯತ್ಯಾಸ ಆಗ್ತದ. ಒಂದೇ ಕುಟುಂಬ ಒಂದೇ ರಕ್ತ ಆದ್ರೂ ಇವರು ಬೇರೆ ಒಂದ ಜಾತಿ ಆದ್ರೂ ಸಹಿತ ಈ ಒಂದು ಕಂದಗನೂರು ಗ್ರಾಮದ ಹಿರಿಯರು ಹೆಂಗದಾರಂದ್ರ ಜಾತಿ, ಧರ್ಮ, ಭಾಷೆಗೆ ಬೆಲೆ ಕೊಟ್ಟಿಲ್ಲ ಅವರು. ಮಾನವೀಯತೆ, ಸದ್ಗುಣ, ವಿನಯವಂತಿಕೆಗೆ ಗೌರವ ಕೊಟ್ಟಿರಿ. ಈ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಯ ಜನರು ಕಂದಗನೂರು ಹಿರಿಯರನ್ನ ನೋಡಿ ಕಲಿಬೇಕು. ಯಾಕಂದ್ರ ಬಹುತೇಕ ಉರ್ದು ಶಾಲೆಗಳಲ್ಲಿ ನಾವು ಕಂಡಂತೆ ಉರ್ದು ಶಿಕ್ಷಕರಿರ್ತಾರ. ಇಲ್ಲಿ ಒಬ್ಬ ಜಂಗಮನನ್ನ ಜಾತಿಯಿಂದ ಬೇರೆ ಜಾತಿ ಆದ್ರೂ ಅದನ್ನ ಎಂದೂ ಪರಿಗಣಿಸದೆ ಇಪ್ಪತ್ತೈದು ವರ್ಷ ತಮ್ಮ ಮನೆಯ ತಮ್ಮ ಊರಿನ ಮಗನಂತ ಅವ್ರನ್ನ ಸಾಕ್ಯಾರಲ್ಲ, ಅದು ಈ ಕಂದಗನೂರಿನ ಹಿರಿಯರ ಒಂದು ದೊಡ್ಡ ಸ್ಥಾನ. ಅವ್ರಿಗೆ ಜೋರಾದ ಚಪ್ಪಾಳೆ ಬರಬೇಕು. ಬಹುತೇಕ ಎಲ್ಲಿ ಈ ರೀತಿ ಅಪರೂಪದ ಘಟನೆಗಳು ನಡೆಯುವುದು ಆ ಕಡಿಮೆ. ಈಗ ನಾ ಮಾತಾಡ್ತಕ್ಕಂಥ ಮಾತು ಯಾವುದು ಅತಿಶಯೋಕ್ತಿ ಅಲ್ಲ, ಉತ್ಪ್ರೇಕ್ಷದ ಮಾತದಲ್ಲ. ಅವರ ಒಂದು ಕುಟುಂಬವನ್ನ ಅವರನ್ನ ಇಪ್ಪತ್ತೈದು ವರ್ಷಗಳಿಂದ ನೋಡ್ತಕ್ಕಂಥ ಬಂದಿ ನಾನು. ಆ ಬಹುತೇಕ ಅವರು ಈಗ ಇಲ್ಲಿ ಮುದ್ದೆ ಕಂದಗನೂರಿಗೆ ಬಂದು ಇಪ್ಪತ್ತೈದು ವರ್ಷ ಆದ್ರೂ ಸಹ ಅವರು ಹಳೆಯ ವಿದ್ಯಾರ್ಥಿಗಳನ್ನ ಯಾವ ರೀತಿ ಪ್ರೀತಿಸ್ತಾರಂದ್ರ, ಬಹುತೇಕ ಹಳೆಯ ವಿದ್ಯಾರ್ಥಿಗಳು ಅವರು ಹೆಣ್ಣು ಮಕ್ಕಳಿರ್ಬೋದು, ಗಂಡು ಮಕ್ಕಳಿರ್ಬೋದು, ಈಗಾದ್ರೂ ಪ್ರೀತಿಯಿಂದ ಅವರನ್ನು ಎಲ್ಲೇ ಭೇಟಿಯಾಗಲಿ ಗುರುಗಳ ನಮಗೊಂದು ಐಸ್ ಕ್ರೀಮ್ ಕೊಡಿಸ್ರಿ ಅಂತ ಪ್ರೀತಿಯಿಂದ ಅವ್ರ ಕಿಸ್ತಾಗಿಂದ ರೊಕ್ಕ ತಕೊಳ್ಳುವಂತ ಒಂದು ವಿನಯವಂತಿಕೆ, ಆತ್ಮೀಯತೆ ಅವರಲ್ಲಿ ಅದ. ಅದು ಬಹುತೇಕ ಎಲ್ಲ ಶಿಕ್ಷಕರಲ್ಲಿ ಬರುವುದು ಬಹಳ ಕಡಿಮೆ. ಅಂತ ಒಂದು ಸದ್ಗುಣವನ್ನು ಹೊಂದಿರತಕ್ಕಂತ ಎಸ್ ಎಂ ಹಿರೇಮಠ ಗುರುಗಳು ನಿಮ್ಮ ಕಂದಗನೂರಿಗೆ ಬಂದಿರುವುದು ಒಂದು ಮಹತ್ವ.
ದಿಂದ ಗೌರವಪೂರ್ವಕ ಸನ್ಮಾನವನ್ನ ನಾವು ನೆರವೇರಿಸ್ತಾ ಇದ್ದೇವೆ.
ಬಹುತೇಕ ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆ ಸಂಭ್ರಮಿಸಬೇಕು. ಈ ಒಂದು ಸಂಭ್ರಮಕ್ಕೆ ಕಾರಣೀಕರ್ತರೆ ಆ ಒಂದು ಹಿರೇಮಠ ಸರ್.
ಇದೀಗ ಮುಖ್ಯ ಗುರುಗಳು ಆಗಿರುವಂತಹ ಶ್ರೀಯುತ ಎಸ್ ಎಂ ಹಿರೇಮಠ್ ದಂಪತಿಗಳಿಗೆ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಒಮ್ಮೆ ಜೋರಾದ ಚಪ್ಪಾಳೆ ಬರ್ಲಿ. ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಕವಿವಾಣಿ ನಮಗೆ ಎಷ್ಟು ಚೆನ್ನಾಗಿ ಇವಾಗ ನೆನಪಾಗ್ತಾ ಇದೆ ಅಲ್ಲ. ಇಲ್ಲಿ ಇಬ್ಬರು ಗುರುಮಾತೆಯರನ್ನ ನಾವು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ಮಹಿಳೆಯರು ಕೂಡ ಈ ಶಿಕ್ಷಕ ವೃತ್ತಿಯಲ್ಲಿ ಅಮೋಘವಾದಂತಹ ಒಂದು ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಹೆಚ್ಚಾಗಿ ಶಿಕ್ಷಣ ಒಂದು ರಂಗದಲ್ಲಿ ಅತಿ ಹೆಚ್ಚು ನಾವು ಮಹಿಳಾ ಶಿಕ್ಷಕರನ್ನೇ ನೋಡ್.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.